ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೇನಿ ರೀ. ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ.
ಮಮ್ಮಿ, ತಲೆ ಬಚ್ಚಾಕತ್ತಿ ಯಾಕೆ?
ಓಮ್. ಹಾಂ, ತಲೆ ಬಚ್ಚಾಗತ್ತೆ ನೋಡುವ.
ಹೌದಾ?
ರೆಡಿ ಆದೆ?
ನಾನು ಈಗ ರೆಡಿ ಆಗೇನಿ.
ಹ್ಞೂ.
ಮುಖ ತಕ್ಕೊಂಡು.
ಚಾ ಕುಡ್ದು ಹಂಗ ಹೋಗ್ಬೇಡ.
ಚಾ ಬಿಸ್ಕಿಟ್ ಎಲ್ಲ ಅದಾವ.
ಬಿಸ್ಕಿಟ್ ಒಂದೈತೆ ನೋಡಿ. ಫಸ್ಟ್ ನೀ ತಿಂದೋಗ, ಆಮೇಲೆ ತಮ್ಮನ ಸ್ಕೂಲ್ ಡ್ರೆಸ್ ಅವನ್ನೆಲ್ಲ ಹಾಕೊಂಡ್ಮೇಲೆ ತೊಗೊಂಬರ್ತಾಳೆ ಆಕಿ.
ಮತ್ತು ನಿನಗ?
ಅದ ನನಗೆ ಆಕಿ ತೊಗೊಂಬರ್ತಾಳ. ನೀವು ಒಂದೈತಿ ಈಗ ತಿಂದು ಹೋಗಿ ಫಸ್ಟ್ ಹೋಗಿ ಶಾಲೆ.
ಮತ್ತು ಪಪ್ಪಾಗ?
ಪಪ್ಪ ತಿಂತಾರ.
ಪಪ್ಪ ತಿಂತಾರೆ.
ಪಪ್ಪ ಅದು ತರಸ್ರಿ, ಪಪ್ಪ ಬದಲಿ ನಾ ತಿಂತೀನಿ.
ತಿಂತೀವಿ ಬಿಡ್ ನೀವು.
ಮಮ್ಮಿ, ನಾನು ಸ್ಕೂಲಿಗೆ ರೆಡಿ ಆಗೀನಿ.
ಹಾಂ.
ಪಟ್ ಪಟ್ ಹೋಗೋಣ ಬಾ.
ಆತಡಿ, ಒಂದು ಬಾಂಡೆ ತಿಕ್ಕಿ ಹೋಗೋಣ.
ಹ್ಞೂ.
ದಿನ ಟೈಮ್ ಆಗಿಲ್ಲ ನಂದು.
ಹ್ಞೂ.
ಹೋಗೋಣಂತ.
ನಾನು ಪಪ್ಪ ಅವ್ರ ಮನೆಗೆ ಹೇಳಿ ಬರ್ತೀನಿ ನೋಡು.
ಹೊರಗೆ ಹೇಳ್ಬತ್ತೆ.
ಹ್ಞೂ.
ನೀರ ಮುಚ್ಚೋನು ನೋಡಲ್ಲ ಹೆಂಗ್ ಕುಂತಾರ.
ಓ ಮಕ್ಕಳ ಮಕ್ಕಳ,
ಹಾಯ್
hi hi hi
Sona, hi. hi ಬೋಲ್.
hi hi, bye, see you. A B C D F E E F G H I J K L M N O P Q R S T T T T L. ಏನ್ ಮಮ್ಮಿ?
ಲಾಸ್ಟಿಗೆ ಐತಲ್ಲ ಸೋನಾ, ಅಷ್ಟು ಹೇಳಬೇಕಂತೇಳಿ ಜಡ್ ಅಂದ್ಬಿಡ್ತಾಳ. ಆಮೇಲೆ ಒಂದೆರಡು ಹೇಳೋ ಸಂಬಂಧ ಒಂದ್ ಅಂತಾಳ ಫಸ್ಟ್, ಆಮೇಲೆ ಎರಡು ಅಂತಾಳ, ಲಾಸ್ಟಿಗೆ 10
ಅತ್ತ.
ಅಂದ್ಬಿಡ್ತಾಳ. ಮುಗಿತೈಕೆ ಒಂದೆರಡು. ಚಾ ಕುಡ್ದ್ರ ಅಮ್ಮ?
ಚಾ ಕುಡಿದ್ನವ.
ಮೀನಕ್ಕೆ ಹೋಗಿ ಬಂದ್ರನ?
ಹೋಗಿ ಬಂದೆ.
ಚಲೋ ಆತ್ ಬಿಡ್ರಪ್ಪ.
ಹಾಂ, ಮೀನಕ್ಕ ಮದ್ವೆ ಚಲೋ ಆತು.
ಹೆಂಗಾತ್ರಿ ನಿನ್ನ ಮದ್ವೆ? ಚಲೋ ಆತ್ರಿ?
ಹ್ಞೂ.
ಮಸ್ತ್ ಆತ್ರಿ ನಿನ್ರಿ.
ಮಸ್ತ್ ಆತು ಮದ್ವೆ.
ಎಷ್ಟೊತ್ತಿಗೆ ಬಂದ್ರಿ ನೀವು?
ಆಗ ನಾ 3:30ಗೆ ಅಂದ್ರೆ ಹೊಳ್ಳಿ ಬಂದ್ವಿ.
ಊಟ ಮಾಡ್ದಾರ ಬಂದ್ಬಿಟ್ಟಾರ.
ಹಾಂ, ಬಂದ್ವಿ.
ಹ್ಞೂ.
ಭಾಳೊತ್ತು ನಿಲ್ಲಿಲ್ಲ.
ಚಲೋ ಆತ್ ಬಿಡು. ಇವಾಗ ನೋಡ್ರಿಪ್ಪ, ನಾವು ತಮ್ಮನ ಸ್ಕೂಲಿಗೆ ಬಿಟ್ಟು, ಸಾನಿಯಾ ಸ್ಕೂಲಿಗೆ ಬಿಟ್ಟು, ಆಮೇಲೆ ಅಮ್ಮಗೆ ಹೋಗಿ ಮಾತಾಡಿಸ್ಕೊಂಡು ಈಗ ಮನೆಗೆ ಬಂದೀವಿ ನಾವು. ಮನೆಗೆ ಬಂದಮೇಲೆ ಮತ್ತು ಮನೇನ ಕೆಲಸ ಎಲ್ಲ ಮಾಡ್ಬೇಕಲ್ರಿ. ಅರ್ಬಿ ಒಗಿಬೇಕು ರೀ, ಸ್ವಲ್ಪ ಬಾಂಡೆ ಅದಾವೆ ರೀ, ಬಾಂಡೆ ತಿಕ್ಬೇಕು ರೀ, ಕಸ ಹೊಡಿಬೇಕು, ನೆಲ ಒರೆಸ್ಬೇಕು. ಅದಕ್ಕಿಂತ ಮುಂಚೆಗೆ ಅಡುಗೆ ಮಾಡ್ಬೇಕು ರೀ. ಸಾರು ಐತ್ರಿಪ್ಪ, ಅನ್ನ ಸ್ವಲ್ಪ ಮತ್ತು ಮೊಳಕೆ ಹೊಡೆದಿದ್ದು ನಿನ್ನೆ ಕಾಳು ತೊಗೊಂಬಂದಿದ್ದೆ ರೀ ಸಂತ್ಯಾಗ. ಹಾಗಾಗಿ ಅವನು ಹೋಗಿ ಈಗ ಪಲ್ಯ ಮಾಡ್ತೇನೆ ರೀ. ಮಸ್ತ್ ಆಕತ್ರಿ ಮಡ್ಕೆ ಕಾಳು ಪಲ್ಯ ರೀ. ಅದು ಮೊಳಕೆ ಹೊಡೆದಿರ್ತಾವಲ್ಲ ರೀ, ಭಾಳ ಚಲೋ ರೀ ಅವು ಪಲ್ಯ. ಹಾಗಾಗಿ ಅದನ್ನೊಂದಿಟ್ಟು ಪಲ್ಯ ಮಾಡ್ತೇನೆ ರೀ.
ಇವಾಗ ಬರ್ರಿ, ಲಗು ಲಗು ಕೆಲಸ ಮುಗಿಸ್ಕೊಂಡು ಆಮೇಲೆ ಈಗ ಇವತ್ತು ಪಾರ್ಲರ್ಗೆ ಒಂದು ಹೋಗಿ ಬರ್ಬೇಕ್ರಿ ನಾನು. ಎಲ್ಲ ಭಾಳ ಮಂದಿ ಕೇಳಾಕತ್ತಿದ್ರಿ, ಐಬ್ರೋ ಮಾಡಿಸ್ರಿ ಮಾಡಿಸ್ರಿ ಅಂತಂದು ಹೇಳಿ. ನಾನು ಇವಾಗ ಆಲ್ರೆಡಿ ನಿನ್ನೆ ಒಬ್ರು ಕಮೆಂಟ್ನ್ಯಾಗ ಒಬ್ರಿಗೆ ರಿಪ್ಲೈ ಮಾಡಿದ್ರಿ, ಇವಾಗ ಮದುವೆ ಐತಲ್ಲ ಹಂಗಾಗಿ ಬಿಟ್ಟಾರ್ರಿ ಅವ್ರು, ಮದುವೆ ಹೋಗಿ ಮಾಡಿಸ್ಕೊಂಡು ಹೋಗ್ತಾರ ಅಂತಂದು ಹೇಳಿ. ಹೌದ್ರಿಪ್ಪ, ಯಾಕಂದ್ರೆ ಮದುವೆ ಐತಲ್ರಿ, ಹೋಗ್ಬೇಕಲ್ಲ, ಆವಾಗ ಮಾಡಿಸ್ಕೊಂಡು ಹೋದ್ರಾತ ಅಂತೇಳಿ ನಾನು ಸುಮ್ಮ ಬಿಟ್ಟೆ. ಇಲ್ಲತ್ತಂದ್ರೆ ನಾನು ದೀಪಾವಳಿ ಮುಂಚೆನ ಮಾಡ್ಸಕತ್ತಿದ್ದೆ ರೀ ನಾನು, ಬ್ಯಾಡ ಮದುವೆಗೆ ಹೋಗಕ್ಕಿಂತ ಮುಂಚೆ ಮಾಡ್ಸಿದ್ರಾತ ಅಂತೇಳಿ ಸುಮ್ಮ ಬಿಟ್ಟಿದ್ದೆ ರೀ. ಹಂಗಾಗಿ ಇವತ್ತು ಸ್ವಲ್ಪ ಪಾರ್ಲರ್ಗೊಂದು ಹೋಗಿ ಬರ್ಬೇಕು ರೀ. ಲಗು ಲಗು ಕೆಲಸ ಮುಗಿಸ್ಕೊಂತೀನಿ ರೀ. ಆಮೇಲೆ ನೋಡ್ರಿ ಇಲ್ಲಿ ಬಿಸಿಲಂತ್ರ ಸಿಕ್ಕಾಪಟ್ಟೆ ರೀಪ. ಇವಾಗ ಬಿಸಿಲು 4 ಗಂಟೆ 5 ಗಂಟೆ ಮಟ್ಟ ಬಿಸಿಲು ಇಷ್ಟು ಸುರಿತಿರ್ತೈತೆ ರೀ. ಆಮೇಲೆ 6 ಗಂಟೆ ಆತಂದ್ರೆ ಥಂಡಿ ರೀ, ಫುಲ್ ಥಂಡಿ ಅಂದ್ರೆ ಥಂಡಿ ರೀ. ಆಮೇಲೆ ನೋಡ್ರಿ ಇಲ್ಲಿ ಮೆಣಸಿನ್ಕಾಯಿ ಹೆಂಗೆ ಅದ ರೀ, ಎಲ್ಲ ಮಜ್ಜಿಗೆ ಎಲ್ಲ ಹೋದ್ವಲ್ರಿ. ಮೊನ್ನೆನ ಮಜ್ಜಿಗೆಲಿಂತ್ರ ತೆಗ್ದತ್ರಿ, ಮಜ್ಜಿಗೆ ಎಲ್ಲ ಹೀರ್ಕೊಂತ್ರಿ ಅದು. ಈಗ ನೆನೆಲಿಂತ್ರ ಹಿಂಗೆ ಒಣಗಿಸಾಕತ್ತೈತ್ರಿ ಆಲ್ರೆಡಿ. ನೋಡ್ರಿ ಇಲ್ಲೆಲ್ಲ ಆಗಲೇ ಬೆಳ್ಳಗೆ ಆದವು ರೀ ಮೆಣಸಿನ್ಕಾಯಿ. ಅಲ್ಲಿ ನೋಡ್ರಿ ನಮ್ಮ ಯಾಸ್ಮೀನ್ ಅವರು ಆಮೇಲೆ ನಮ್ಮ ನಜ್ಮಾರು ಎಲ್ಲರೂ ಮಾಡಿಟ್ಟಾರ ಅದ. ಎಷ್ಟು ಹಾಕ್ಯಾರ ನೋಡ್ರಿ ಅಲ್ಲೇನು. ಈಗ ನೋಡ್ರಿ ಇವು ಕಾಳನ್ನ ನಾನು ನೀರೊಳಗೆ ಹಾಕೀನಿ ರೀ. ಸ್ವಲ್ಪ ನೀರಾಗ ಹಾಕಿ ತೊಳೆದು, ಒಂದು ನೀರಲ್ಲಿ ತೊಳೆದು ಆಮೇಲೆ ನೀರೊಳಗೆ ಹಾಕೀನಿ ರೀ ನಾನು. ಅದ ಇವು 20 ರೂಪಾಯ್ದು ನೋಡ್ರಿ, 10 ರೂಪಾಯ್ಗೆ ಒಂದು ವಾಟಿಗೆ ಹಾಕಿ ಇಟ್ಟಿರ್ತಾರೆ ರೀ, ಅದ್ರಲ್ಲಿ ಒಂದು ಹಾಕ್ತಾರೆ ರೀ. 20 ರೂಪಾಯ್ದು ಕಾಳು ಇವು. ಆಮೇಲೆ ಇಲ್ಲಿ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟೆ ಹಣ್ಣು ಹೆಚ್ಕೊಂಡೀನಿ ರೀ. ಈಗ ಆ ಪಲ್ಯ ಮಾಡಕ್ಕೆ ಮಾಡ್ಬಿಡೋಣ ಲಗು ಲಗು ಪಲ್ಯ. ಈಗ ನೋಡ್ರಿ ಈಗ ಮಡಿಕೆ ಕಾಳು ಪಲ್ಯ ಅಂತ ರೆಡಿ ಆತ್ರಿ ಮಸ್ತಾಗಿ. ಗುರಳ್ ಪುಡಿ ಅದನ್ನು ಹಾಕಿ ಮಾಡಿದೆ ನಾನು. ಏನಾಗ್ಲಿ ನಾವು ಗುರಳ್ ಪುಡಿ ಹಾಕಿ ಮಾಡಿದ್ರೆ ಪಲ್ಯ ಭಾಳ ಟೇಸ್ಟ್ ಆಗ್ತದೆ. ಹಸಿ ಖಾರ ಹಾಕಿ ಗುರಳ್ ಪುಡಿ ಹಾಕಿ ಮಾಡಿದ್ವಿ ಅಂದ್ರೆ, ಮತ್ತು ಇದಕ್ಕೆ ಒಣ ಖಾರ ಹಾಕಿದ್ವಿ ಅಂದ್ರೆ ಟೇಸ್ಟ್ ಆಗಂಗಿಲ್ಲ ರೀ. ಹಾಗಾಗಿ ಹಸಿ ಖಾರ ಇದ್ದಿಲ್ಲಲ್ರಿ, ಹಸಿ ಮೆಣಸಿನ್ಕಾಯಿನ ಈ ಥರ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೆ ನಾನು. ಮಸ್ತ್ ಆಕತ್ರಿ ಪಲ್ಯ. ಈಗ ಸ್ವಲ್ಪ ಕುದಿಲ್ರಿ, ಇಲ್ಲಿಗ ಅನ್ನಕ್ಕೆ ಇಟ್ಬಿಡ್ತೇನೆ ರೀ. ಮತ್ತು ನಶಗಿಲ್ಲಿ ಮದುಮಗಳು ಮಾಡಾಕತ್ತಾರೆ. ಅದ ಮೊನ್ನೆ ಮಾಡಿದ್ರಲ್ರಿ ನಮ್ಮ ಕಲಿಯರ್ ಮನ್ಯಾಗ. ಇವತ್ತು ನಮ್ಮ ಮಾಮವ್ರ ಮನ್ಯಾಗ ನಮ್ಮ ಮಾಮಿಯರು ಮಾಡಾಕತ್ತಾರೆ. ಆಕಿನ ಕರೆದು ಅಡುಗೆ ಮಾಡಿ ಆಕೆ ಊಟ ಮಾಡಿಸಿ ಮತ್ತು ಸೀರೆ ತೊಗೊಂಬಂದಾರ. ಈಗ ಉಡ್ಸ್ಯಾರ ನೋಡ್ರಿ ಅದ ಸೀರೆ ರೀ. ಆ ಸೀರೆ ಉಡಿಸಿ ಹಾರ ಮತ್ತು ಹೂವು ತೊಗೊಂಬಂದು ಓಣ್ಯಾಗ ಒಂದು ನಾಲ್ಕು ಮಂದಿ ಕರೆದು ಆಕೆಗೆ ಇವತ್ತು ಮದುಮಗಳು ಮಾಡಾಕತ್ತಾರೆ ಮನೆ ಒಳಗನ. ಅದು ನಮ್ಮ ಮಾಮ ವೀಡಿಯೋ ಕಳಿಸಿದ್ದೆ ರೀ, ಹಾಕ್ತಾಳ ಅಂತಂದು ಹೇಳಿ, ನಮ್ಮ ಮುಂತ ಹಾಕ್ತಾಳೆ ವೀಡಿಯೋದೊಳಗೆ ಅಂತಂದು ಹೇಳಿ ನನ್ನ ನೋಡ್ಕೊತ ಕುಂತಿರ್ತಾರೆ ಅವರು, ಬಂದತನ ತಡಿ ನಮ್ಮ ವೀಡಿಯೋ ಅಂತಂದು ಹೇಳಿ. ಸೊ ಹಂಗಾಗಿ ಈಗ ಹಾಕಾಕತ್ತೀನಿ ನೋಡ್ರಿ ನಾನು. ಇಲ್ಲದ ನಮ್ಮ ಸೋನೂನು ಕುಂತಾಳ್ರಿ ಅಲ್ಲಿ. ಸೀರೆ ಚಂದ ಐತ್ರಿ.
ಹ್ಞೂ, ನಾ ಮುಂತ ಹಚ್ಚ ಮನೇನ.
गंगा ಏಯ್ ಕೈ ಬಿಡು, ಕೈ ಬಿಡು.
ಓಯ್ ಚುಬ್ರಮ್ಮ.
ಈಗಂತ ನೋಡ್ರಿಪ್ಪ, ಎಲ್ಲ ಅಡುಗೆ ಆತ್ರಿ. ಊಟ ಮಾಡ್ಬೇಕಪ್ಪ ಅಂತಂದು ಹೇಳಿದ್ರೆ ಈಗ ಟೈಮ್ ಆಗಲೇ 2 ಗಂಟೆ ಆತ್ರಿ. ನಾನು ವೀಡಿಯೋ ಎಡಿಟ್ ಮಾಡ್ಬೇಕು ರೀ, ಅದನ್ನು ಸೇವ್ ಇಡಬೇಕು. ಹಾಗಾಗಿ ವೀಡಿಯೋ ಎಂಡ್ ಮಾಡಿದ್ರೆ ಆತ ಅಂತಂದು ಹೇಳಿ ಇದನ್ನು ಮಾಡಿದೆ ರೀ. ಈಗ ವೀಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆಗೆ ಒಂದು ವಿಷಯ ರೀ, ಏನಪ್ಪ ಅಂತಂದು ಹೇಳಿದ್ರೆ, ಈಗ ನೋಡ್ರಿಪ್ಪ ಅವ್ರು ಹೆಂಗಾದ್ರೂ ಕಮೆಂಟ್ ಮಾಡ್ತಾರೋ ಏನೋ, ಎಷ್ಟೋ ಕಮೆಂಟ್ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತಂದ್ರೆ ಅನ್ಸಿದ್ರೂ ನನಗೂ ಡಿಲೀಟ್ ಮಾಡಿ ಮಾಡಿ ಸಾಕಾತ್ರಿ. ಏನಪ್ಪ ಅಂತಂದು ಹೇಳಿದ್ರೆ, ನಮ್ಮ ದೊಡ್ಡೋರ ಬಗ್ಗೆ ಏನಾದರೂ ಬರಲ್ರಿ ಹಿಂಗೆ ಮಾಡ್ತೀರಿ ಅಂತಂದು ಹೇಳಿ ಅದನ್ನು ನಾವು ಏನಾದರೂ ತಪ್ಪಿದ್ದಪ್ಪ ಅಂತಂದು ಹೇಳಿ ತಿದ್ದುಕೊಂಡು ಅದನ್ನು ಸರಿಪಡಿಸ್ಕೊಳಕ್ಕೆ ಪ್ರಯತ್ನ ಪಡ್ತೀವಿ ರೀ. ಆದ್ರೆ ಮಕ್ಳು ರೀ, ಮಕ್ಳಿಗೆ ಏನು ಗೊತ್ತಾಗ್ತೈತೆ ರೀ ಆ್ಯಕ್ಟಿಂಗು ಓವರ್ ಆ್ಯಕ್ಟಿಂಗ್ ಅಂತಂದು ಹೇಳಿ. ತಮ್ಮನ್ನ ಹೆಂಗೆ ರೀ ಸಣ್ಣಕ್ರೆಗೆ ಆಕೆ ಹೆಂಗೆ ಮಾಡ್ತಾಳೆ ಹೆಂಗಿಲ್ಲ ಅಂತಂದು ಹೇಳಿ ನಿಮ್ಗೆ ಗೊತ್ತೈತೆ ರೀ. ಕೆಲವೊಬ್ರು ನಮ್ಮ ತಮ್ಮನ್ನ ಅಂದ್ರೆ ಭಾಳ ಇಷ್ಟ ರೀ. ಕೆಲವೊಬ್ರು ನಮ್ಮ ಬ್ಲಾಗ್ ನೋಡ್ಬೇಕಪ್ಪ ಅಂತಂದ್ರೆ ನಮ್ಮ ತಮ್ಮನ ಸಂಬಂಧ ನೋಡ್ತಿರ್ತಾರೆ ರೀ ಅವ್ರು. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳೆಲ್ಲ ನೋಡ್ತಿರ್ತಾವಲ್ಲ ರೀ, ತಮ್ಮನ ಸಂಬಂಧ ನೋಡ್ತಿರ್ತಾರೆ ರೀ ಅವರು. ತಮ್ಮನ ಆ ಥರ ಎಲ್ಲ ಮಾಡ್ತಾಳೆ ರೀ. ಮೊನ್ನೆ ನೋಡಿರಿ ಆಕೆ ಸಣ್ಣ ಹೊಸ ಅಂಗಿ ಹೊಲ್ದು ಕೊಟ್ಲು ರೀ, ಅದನ್ನು ಹಾಕೊಂಡು ಖುಷಿ ಆಗ್ಬಿಡ್ತಾರೆ ಆಕೆಗೆ. ಹಾಗಾಗಿ ಸ್ವಲ್ಪ ಏನೋ ನಾನು ಹೋಗಿ ತಳಗ ತೋರಿಸ್ಬರ್ತೀನಿ ಸಣ್ಣ ಅಪ್ಪಗ ಅಂತಂದು ಹೇಳಿ ಇದನ್ನು ಮಾಡೈತ್ರಿ ಅದು. ಅಷ್ಟಕ್ಕನ ಹಂಗೆ ಕಮೆಂಟ್ ಮಾಡೋದು ರೀ. ಅಯ್ಯೋ ನನಗಂತ್ರ ಇವ್ರು ಕಮೆಂಟ್ ಮಾಡ್ತಾರಲ್ರಿ, ಇವ್ರಿಗೇನು ಇವ್ರಿಗೆ ಹೆಂಗೆ ತಿಳಿತೈತೋ ಏನೋ ಗೊತ್ತಾಗಂಗಿಲ್ಲರಿಪ್ಪ ನಮಗೆ. ಅಲ್ಲ, ಮಕ್ಕಳಿಗೆ ಆ್ಯಕ್ಟಿಂಗ್ ಓವರ್ ಆ್ಯಕ್ಟಿಂಗ್ ಅಂದ್ರೆ ಏನು ಗೊತ್ತಾಗ್ತೈತೆ ರೀ? ಅವರೆಲ್ಲ ಅವನ್ನೇನು ಮಾಡ್ದನ ದೊಡ್ಡೋರಾಗಿರ್ತಾರೆ ರೀ ಅವ್ರು. ಅವರೇ ಎಲ್ಲ ಆ ಥರ ಮಾಡ್ಕೊಂಬಂದ್ಮೇಲೆನ ದೊಡ್ಡೋರಾಗಿರ್ತಾರೆ. ಮಕ್ಳಿಗೆ ತಿಳುವಳಿಕೆ ಬರೋ ಮಟ್ಟನ ಹಂಗೆ ರೀ ಅವು. ಅವು ಒಂದು ಏನಪ್ಪ ಅಂತ ಹೇಳಿದ್ರೆ ಒಂಥರ ಈಗ ಈಗ ಹುಡುಗರ ಬುದ್ಧಿ ಅಂತಂದು ಹೇಳಿದ್ರೆ ಅವಕ್ಕೇನಪ್ಪ ಆಟ ಆಡಬೇಕು, ನಾವು ಎಂಜಾಯ್ ಆಗಿರ್ಬೇಕು ಅನ್ನೋದು ಒಂದು ಇದು ರೀ ಅವ್ರಿಗೆ. ಈಗ ಐದು ಬೆರಳು ಸಮ ಇರ್ತಾವೇನು ರೀ? ಹಂಗೆ ರೀ. ಕೆಲವೊಂದು ಮಕ್ಕಳು ಸೈಲೆಂಟ್ ಇರ್ತಾವೆ ರೀ, ಡೀಸೆಂಟ್ ಇರ್ತಾವೆ ರೀ, ಆಮೇಲೆ ಏನು ಮಾತಾಡೋಂಗಿಲ್ಲ, ಹಂಗೆ ಇರ್ತಾವೆ ರೀ. ಕೆಲವೊಂದು ಹುಡುಗರು ಪಾರ್ಟಿ ಚೇಷ್ಟೆ ಮಾಡ್ತಿರ್ತಾವೆ ರೀ, ಹಾರಾಡ್ತಾವೆ ರೀ, ಕುಣಿತಾವೆ ರೀ, ಹಂಗೆ ಇರ್ತಾವೆ ರೀ ಮಕ್ಳು. ಅಂದ್ರೆ ಮಕ್ಳು ಹೆಂಗಾರು ಇರ್ಲಿ, ಅವು ತಿಳುವಳಿಕೆ ಬರೋ ಮಟನ ಹಂಗೆ ರೀ ಅವು. ನಾವು ಅಂತ ಹಾಗೆಲ್ಲ ಮಾಡಿನ ದೊಡ್ಡೋರಾಗಿರ್ತೀವಿ ರೀ. ಅದನ್ನು ತಿಳ್ಕೊಬೇಕು ಹೌದಿಲ್ಲ ರೀ. ಈಗ ತಮ್ಮನ ಏನ್ರಿಪ್ಪ ಭಾಳ ಇದನ್ನು ಮಾಡ್ತಾಳೆ ರೀ ಆಕೆ, ಓವರ್ ಆ್ಯಕ್ಟಿಂಗ್ ಮಾಡ್ತಾಳೆ ಹಂಗೆ ಹಿಂಗೆ ಅಂತೇಳಿ ತಿಳಿದವರು ಆ ಥರ ಕಮೆಂಟ್ ಮಾಡಂಗಿಲ್ಲ ರೀ ಮಕ್ಳ ಬಗ್ಗೆ. ತಿಳಿಲೇ ಇಲ್ದವರು ಮಕ್ಳದ್ದು ಏನು ಇದನ್ನು ತಿಳ್ಕೊರ್ಲೇ ಇಲ್ದವ್ರು ಆ ಥರ ಕಮೆಂಟ್ ಮಾಡ್ತಾರೆ ರೀ. ಮತ್ತು ಹಂಗೆ ಮಕ್ಳ ಮೇಲೆ ಕಮೆಂಟ್ ಮಾಡಬೇಕು ಅಂತಂದು ಹೇಳಿದ್ರೆ ಸೊ ಹಂಗೇನು ಮಾಡಕ್ಕೆ ಹೋಗ್ಬೇಡ್ರಿ. ಮಕ್ಕಳು ಮಕ್ಳ ರೀ ಅವು. ನಾವು ಅವಕ್ಕೆ ತಿಳುವಳಿಕೆ ಬರೋ ಮಟ್ಟ ನಾವು ಹೇಳ್ತೀವಿ ರೀ, ಎಲ್ಲ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತೇಳಿ. ಆದ್ರೆ ಮಕ್ಳು ಹಂಗೆ ರೀ ಅವು. ಅವು ಸ್ವಲ್ಪ ಬುದ್ಧಿ ನಾಳೆ ಅವ್ರಿಗೆ ಬುದ್ಧಿ ಬಂತಂದ್ರೆ ಅವ್ರು ಮತ್ತೊಬ್ರಿಗೆ ಬುದ್ಧಿ ಹೇಳಂಗೆ ಆಗ್ತಾರೆ, ಆ ಥರ ಮಾಡಬಾರ್ದು ಬಿಡಬಾರ್ದು ಅಂತಂದು ಹೇಳಿ. ಸೊ ದಯವಿಟ್ಟು ಯಾರು ಮಕ್ಳ ಬಗ್ಗೆ, ನಮ್ಮ ಮಕ್ಕಳಲ್ರಿ ಯಾರ್ದೋ ಮಕ್ಳ ಬಗ್ಗೆ ಆದರೂ ಮಕ್ಳು ಮಕ್ಳ ರೀ, ಮಕ್ಳ ಬಗ್ಗೆ ಕಮೆಂಟನ್ನು ಆ ಥರ ಮಾಡೋಕೆ ಹೋಗಬೇಡ್ರಿ. ನನಗಂತ್ರ ಆ ಕಮೆಂಟ್ ನೋಡಿ ಭಾಳ ಬೇಜಾರಾತ್ರಿಪ್ಪ ನಮಗೆ. ನಮಗಷ್ಟೇ ಅಲ್ರಿ, ಮಕ್ಳಿಗೆ ಈ ಥರ ಕಮೆಂಟ್ ಬಂದವು ಅಂತಂದು ಹೇಳಿದ್ರೆ ಅವು ಬೇಜಾರಾಗ್ತಾವೆ ರೀ. ಮಕ್ಳ ಮನಸ್ಸು ನೋಯಿಸ್ಬಾರ್ದು ರೀ. ಮಕ್ಕಳು ಯಾವಾಗಲೂ ದೇವ್ರ ಸಮಾನ ರೀ. ಅವಕ್ಕೇನು ಗೊತ್ತಾಗಂಗಿಲ್ಲ ರೀ ಒಳ್ಳೇದು ಕೆಟ್ಟದ್ದು ಅಂತೇಳಿ. ಹಂಗಾಗಿ ದಯವಿಟ್ಟು ಮತ್ತೊಂದು ಸಲ ನಿಮಗೆ ಕೇಳಕತ್ತೇನೆ ರೀ, ಯಾವ ಮಕ್ಳ ಬಗ್ಗೆನೂ ಕಮೆಂಟ್ ಏನು ಮಾಡಕ್ಕೆ ಹೋಗಬೇಡ್ರಿ. ಮಕ್ಕಳು ಇದ್ರೇನೆ ಬ್ಲಾಗ್ ಚಂದ ಅನ್ನಿಸ್ತವ್ರಿ. ಅವು ಆಟ ಆಡೋದು ಅವು ನಮಗಂತೂ ಮಕ್ಳು ಅಂದ್ರೆ ಅಷ್ಟು ನಮಗೆ ಎಲ್ಲ ನಮ್ಮ ಮಕ್ಳು ಅಂತಲ್ರಿ, ಯಾರ್ದೋ ಮಕ್ಳಿದ್ರೆ ನಮಗೆ ಅಷ್ಟು ಇಷ್ಟ ನೋಡ್ರಿಪ್ಪ. ಮಕ್ಳು ಅಂತ ಹೇಳಿದ್ರೆ ಭಾಳ ಇಷ್ಟ ರೀ ನಮಗೆ. ಹಂಗಾಗಿ ದಯವಿಟ್ಟು ಯಾರು ಏನು ಮಕ್ಳ ಬಗ್ಗೆ ಕಮೆಂಟ್ ಮಾಡೋಕೆ ಹೋಗಬೇಡ್ರಿ. ಕೆಲವೊಂದು ಸಲ ಏನು ಮಾಡ್ತಾರೆ, ಆ ಥರ ಕಮೆಂಟ್ ಬಂದು ಏನಾದ್ರೆ ನಮ್ಮ ಸಾನ್ಯಾಗಂತ್ರ ಇವಾಗ ಗೊತ್ತಾಗ್ತೈತೆ ರೀ. ಆಕೆ ಮಾಡಂದ್ರೆ ಮಾಡ್ತಾನೇನ್ರಿ ಆ ಥರ ತಮ್ಮನ್ನ ಮಾಡ್ದಂಗೆ ಆಕೆ ತಿಳುವಳಿಕೆ ಬಂದೈತೆ ರೀ. ಆಕೆ ಹೇಳ್ಬೇಕಪ್ಪ ಅಂದ್ರೆ ಜಾಸ್ತಿ ವಿಡಿಯೋದಗಳನ್ನ ಬರಕ್ಕೆ ಒಲ್ಲೆ ಅಂತಾಳ್ರಿ ಆಕೆ. ನಾವೇ ಬೈತಿರ್ತೀವಿ, ಹೋಗಮ್ಮ ಆ ಥರ ಎಲ್ಲ ತಲೆ ಕೆಡ್ಸ್ಕೊಬಾರ್ದು, ಹಂಗೆ ಅಂತಾರೆ ಹಿಂಗೆ ಅಂತಾರೆ ಅಂತೇಳಿ. ಅವ್ರು ತಿಳುವಳಿಕೆ ಇಲ್ದವ್ರು ಆ ಥರ ಮಾಡ್ತಿರ್ತಾರೆ ಕಮೆಂಟ್. ನಮ್ಮ ಡೈಲಿ ನಮ್ಮ ಈಗ ಫಸ್ಟ್ಲಿಂತ್ರ ಯಾರು ನಮ್ಮ ಕಮೆಂಟ್ ಇದು ನಾವು ವೀಡಿಯೋ ನೋಡ್ಕೊತ ಬಂದಾರಲ್ರಿ, ಅವ್ರು ಏನು ಆ ಥರ ಕಮೆಂಟ್ ಮಾಡಂಗಿಲ್ಲ ರೀ. ಇನ್ನೂ ಇಷ್ಟಪಡ್ತಾರೆ ಅವ್ರು. ಅಕಸ್ಮಾತ್ ಏನಾದ್ರು ನಮ್ಮ ಬ್ಲಾಗ್ ಒಂದಿನ ಮಿಸ್ ಆತಪ್ಪ ಅಂತ ಹೇಳಿದ್ರೆ ಮತ್ತು ನಮಗೆ ಫೋನ್ ಹಚ್ಚಿ ಕೇಳ್ತಾರೆ, ಯಾಕ್ರಿ ನಿಮ್ಮ ಬ್ಲಾಗ್ ಬಂದಿಲ್ಲ ಅಂತಂದು ಹೇಳಿ. ಸೊ ಅಂಥವ್ರು ಅದಾರ. ಕೆಲವೊಬ್ರು ಮಾತ್ರ ಹಂಗೆ ಅದಾರ ಬಿಡಮ್ಮ, ಅವರು ಅವ್ರಿಗೇನು ಗೊತ್ತನ ಆಗಂಗಿಲ್ಲ ಅವ್ರಿಗೆ. ಸುಮ್ಮನೆ ಏನಪ್ಪ ಅಂತೇಳಿ ವೀಡಿಯೋ ನೋಡೋಕೆ ಬಂದಿರಂಗಿಲ್ಲ ಅವರು. ಸುಮ್ಮನೆ ಕೂತ್ಕೊಂಡಿರ್ತಾರಲ್ಲ ಖಾಲಿ, ಹಂಗಾಗಿ ಕಮೆಂಟ್ ಮಾಡಿ ಮತ್ತು ಅವ್ರ ಮನಸ್ಸು ಸ್ವಲ್ಪ ಅಲ್ಲಲ್ ಕೊಲ್ಲಲ್ ಮಾಡಿದ್ರೆ ಆತಂಥೇಳಿ ಬಂದಿರ್ತಾರೆ ಅವ್ರು ಕಮೆಂಟ್ ಮಾಡೋಕೆ. ಅಂಥವ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ, ನೀ ಸುಮ್ಮನೆ ಇದ್ಬಿಡು ಅಂತಂದು ಹೇಳಿ ನಾನು ಎಷ್ಟೋ ಸಲ ಬೈತಿರ್ತೀನಿ ಆಕಿಗೆ. ಹಂಗೆ ಆಕೆ ತಿಳಿತೈತಲ್ರಿ ಇವಾಗ ಒಲ್ಲೆನ ಒಂಥರ ಮಾಡ್ಕೊಂಬಿಡ್ತಾಳ್ರಿ ಆಕೆ, ನಾನು ವಿಡಿಯೋದಾಗ ಬರೋಕೆ ಒಲ್ಲೆ ಮಮ್ಮಿ ಹಂಗೆ ಹಿಂಗೆ ಅಂತಾರೆ ಅಂತಂದು ಹೇಳಿ. ಹೋಗ್ಲಿ ಬಿಡು ಅಂತೇಳಿ ನಾವು ಬೈತಿರ್ತೀವಿ ರೀ. ಅದಕ್ಕೆ ರೀಪ ನಾವು ಮತ್ತೊಂದು ಸಲ ನಿಮಗೆ ಕೇಳಾಕತ್ತೀನಿ ರೀ, ದಯವಿಟ್ಟು ಯಾರು ನಮ್ಮ ಮಕ್ಳ ಬಗ್ಗೆ ಏನು ಕಮೆಂಟ್ ಮಾಡೋಕೆ ಹೋಗಬೇಡ್ರಿ ನೀವು. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.